ನ್ಯಾಯಕ್ಕೆ ಕಣ್ಣಿಲ್ಲ ಅಂತಾರೆ, ಅದು ಸುಳ್ಳು. ಒಂದಲ್ಲ ಒಂದು ದಿವಸ ಸತ್ಯ ಹೊರಗೆ ಬರಲೇಬೇಕು. ಅದು ಯಾರೇ ಆಗಿರ್ಬೋದು, ನ್ಯಾಯಮೂರ್ತಿಗಳೇ ಆಗಿರ್ಬೋದು, ಸಾಮಾನ್ಯ ಪ್ರಜೆನೇ ಆಗಿರ್ಬೋದು. ಅನ್ಯಾಯ ಮಾಡಿದ್ರು ಅಂದ್ರೆ ಅದಕ್ಕೆ ತಕ್ಕ ಶಿಕ್ಷೆ ಅನುಭವಿಸಲೇಬೇಕು. ಈಗ ಜಸ್ಟಿಸ್ ಯಶವಂತ್ ವರ್ಮಾ ಕಥೆನೂ ಹಂಗೇ ಆಗಿದೆ. ಇತಿಹಾಸದಲ್ಲೇ ಕಂಡು ಕೇಳರಿಯದಂತಹ ಕ್ಯಾಶ್ ಕಾಂಡದಲ್ಲಿ ಸಿಕ್ಕಿಬಿದ್ದಿದ್ರು ಜಸ್ಟಿಸ್ ವರ್ಮಾ. ಈಗ ಬಚಾವಾಗುವ ಎಲ್ಲ ರಸ್ತೆಗಳು ಬಂದ್ ಆಗಿದಾವೆ. ಕೇಂದ್ರ ಸರ್ಕಾರ ಜಸ್ಟಿಸ್ ವರ್ಮಾರ ಮಹಾಭಿಯೋಗಕ್ಕೆ, ಇಂಪೀಚ್ಮೆಂಟ್ಗೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದೆ. ಇದೇ ಪಾರ್ಲಿಮೆಂಟ್ ನ ಮಾನ್ಸೂನ್ ಸೆಷನ್ ನಲ್ಲಿ ಇಂಪೀಚ್ಮೆಂಟ್ ಬಿಲ್ ಸಹ ಬರುತ್ತೆ. ಜಸ್ಟಿಸ್ ಯಶವಂತ್ ವರ್ಮಾರ ಕ್ಯಾಶ್ ಕಾಂಡದ ಬಗ್ಗೆ ರಿಪೋರ್ಟ್ ಕೊಡಿ ಅಂತೇಳಿ ಮೂರು ಜನ ನ್ಯಾಯಾಧೀಶರ ತಂಡವನ್ನು ರಚನೆ ಮಾಡಲಾಗಿತ್ತು. ಅದು ರಿಪೋರ್ಟ್ ಸಹ ಬಂದಿದೆ. ಅದರಲ್ಲಿ ಯಶವಂತ್ ವರ್ಮಾ ದೋಷಿ, ತಪ್ಪಿತಸ್ಥರು ಅಂತ ಸಾಬೀತಾಗಿರೋದು, ರಾಜೀನಾಮೆ ಕೊಡಿ ಅಂತ ಸೂಚನೆ ಕೊಡಲಾಗಿತ್ತು. ಆದ್ರೆ ಕೊಟ್ಟಿಲ್ಲ. ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನೋದು ಇದಕ್ಕೆ ಇರಬೇಕು. ಈಗ ಕಡೆಗೂ ಸರ್ಕಾರ ಅವರ ವಿರುದ್ಧ ಮಹಾಭಿಯೋಗ ತಂದು ಹುದ್ದೆಯಿಂದ ಕೆಳಗಿಳಿಸೋದಿಕ್ಕೆ ಬೇಕಾದ ತಯಾರಿ ನಡೆಸಿದೆ. ಈ ವ್ಯಕ್ತಿ ಆ ನ್ಯಾಯಾಲಯದ ನ್ಯಾಯಾಧೀಶರ ಹುದ್ದೆನಲ್ಲಿ ಒಂದು ಕ್ಷಣ ಸಹ ಕೂತಿರೋದಕ್ಕೆ ಅರ್ಹರಲ್ಲ. ಇಡೀ ನ್ಯಾಯಾಂಗ ವ್ಯವಸ್ಥೆನೇ ಕಳಂಕಗೊಳಿಸಿದ್ದಾರೆ. ಇವರು ಎಷ್ಟು ದಿವಸ ಹುದ್ದೆನಲ್ಲಿ ಮುಂದುವರಿತಾರೋ ಅಷ್ಟೂ ದಿವಸ ಆ ಸುಟ್ಟು ಕರಕಲಾದ ನೋಟ್ನ ಕಪ್ಪು ಮಸಿ ನ್ಯಾಯಾಂಗಕ್ಕೆ ಬಳಿದುಕೊಳ್ಳುತ್ತೆ. ಆ ಕಳಂಕ ತೊಳೆಯಬೇಕೀಗ. ಈಗ ವಿಚಾರ ಬರೋದು, ಮೋದಿ ಯಾವ ನಿರ್ಧಾರ ತೆಗೆದುಕೊಳ್ತಾರೆ? ಯಾಕಂದ್ರೆ ಒಬ್ಬ ಸಿಟ್ಟಿಂಗ್ ಜಡ್ಜ್ನ ಮಹಾಭಿಯೋಗ, ಇಂಪೀಚ್ಮೆಂಟ್ ಮಾಡಿ ಕಿತ್ತಾಕೋದಿದೆಯಲ್ಲ, ಅದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಈಗ ಬರ್ತಾ ಇರುವ ಮಾಹಿತಿ ಪ್ರಕಾರ ಕಾನೂನು ಸಚಿವರು ಮತ್ತು ಗೃಹ ಸಚಿವರು ರಾಷ್ಟ್ರಪತಿಗಳನ್ನು ಹೋಗಿ ಭೇಟಿ ಮಾಡಿ ಬಂದಿದ್ದಾರೆ. ಅಂದ್ರೆ ಪಕ್ಕಾ ಆಯ್ತು, ಮುಂಬರುವ ಮಾನ್ಸೂನ್ ಸೆಷನ್ ನಲ್ಲಿ ಈ ವ್ಯಕ್ತಿಯನ್ನ ಹುದ್ದೆಯಿಂದ ಪದಚ್ಯುತಿಗೊಳಿಸಲು ಮಹಾಭಿಯೋಗಕ್ಕೆ ತಯಾರಿ ಮಾಡಲಾಗಿದೆ. ಮುಂದೆ ಈ ಜಸ್ಟಿಸ್ ವರ್ಮಾರ ವಿರುದ್ಧ ಇಂಪೀಚ್ಮೆಂಟ್ ಮಹಾಭಿಯೋಗ ಯಾವ ರೀತಿ ಆಗುತ್ತೆ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ನೀವು ಕೇಳ್ಬೋದು, ರಿಪೋರ್ಟ್ ಬಂದು ಸಾಕಷ್ಟು ದಿನ ಆಗಿದೆ, ಯಾಕೆ ಇಂಪೀಚ್ಮೆಂಟ್ ಮೋಷನ್ ನ ತಂದಿಲ್ಲ ಅಂತ. ಪಹಲ್ಗಾಮ್ ಘಟನೆ ಆಯ್ತು, ಅದರ ನಂತರ ಭಾರತ ಪಾಕಿಸ್ತಾನ ಯುದ್ಧ ಆಯ್ತು. ಒಂದು ವೇಳೆ ಅದು ಆಗದೆ ಹೋಗಿದ್ರೆ ಇಷ್ಟೊತ್ತಿಗೆ ಇದಕ್ಕೆ ಒಂದು ಇತಿಶ್ರೀ ಆಡಿರ್ತಾ ಇತ್ತು ಮೋದಿ ಸರ್ಕಾರ. ನ್ಯಾಯಾಧೀಶರಾಗಿರ್ಬೋದು, ಕರ್ಮಕಾಂಡ ಮಾಡಿದ್ರೂ ಸಹ, ಆರೋಪ ಸಾಬೀತಾದ್ರೂ ಸಹ ಈ ವ್ಯಕ್ತಿ ನೆಲದ ಕಾನೂನಿಗಿಂತ ಮೇಲ, ಅತೀತರ ಅನ್ನೋ ಪ್ರಶ್ನೆ ಬರುತ್ತೆ. ಸಾರ್ವಜನಿಕರು ಇದನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಇದು ಮೋದಿ ಸರ್ಕಾರದ ಮೇಲೆ ಒತ್ತಡ ಕೂಡ ಇದೆ. ಮಹಾಭಿಯೋಗ ಪ್ರಕ್ರಿಯೆ ಆಗಿ ಅವರನ್ನ ಜಡ್ಜ್ ಹುದ್ದೆಯಿಂದ ಕೆಳಗಿಳಿಸಿದ ನಂತರ ಏನ್ ಶಿಕ್ಷೆ ಕೊಡ್ತಾರೆ ಅವರಿಗೆ? ಯಾಕಂದ್ರೆ ಬಂಡಲ್ ಬಂಡಲ್ ನೋಟ್ ಸಿಕ್ಕಿರೋದು ಒಬ್ಬ ನ್ಯಾಯಾಧೀಶರ ಮನೆಯಲ್ಲಿ. ನ್ಯಾಯಾಂಗ ವ್ಯವಸ್ಥೆಗೆ ಕಪ್ಪು ಕಳಂಕ ಅದು. ಅವರ ವಿರುದ್ಧ ಶಿಕ್ಷೆ ಕೊಡುವಂತಹ ಅಪರಾಧಿಯ ವಿಚಾರಣೆ ಆಗೋದು ಯಾವಾಗ? ಅದು ಶುರುವಾಗೋದು ಯಾವಾಗ? ನೋಡಿ, ಇಲ್ಲಿ ಯಾವ ತರ ಆಟ ಆಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ನವರು. ಜಾಣತನದ ನಡೆ ಅನುಸರಿಸಿ ರಿಪೋರ್ಟ್ ಸಬ್ಮಿಟ್ ಮಾಡಿ ಮಹಾಭಿಯೋಗ ಮಾಡಿ ಅಂತ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ. ಅವರ ವಿರುದ್ಧ ಮೊಕದ್ದಮೆ ದಾಖಲಿಸಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿಲ್ಲ. ಕೇವಲ ರಿಪೋರ್ಟ್ ಸಬ್ಮಿಟ್ ಮಾಡಿ ಕೈ ತೊಳ್ಕೊಂಡು ಕೂತ್ ಬಿಟ್ಟಿದ್ದಾರೆ. ಮೂರು ಜನರ ಪೀಠ ರಚನೆ ಮಾಡಿದ್ದು ಇವರೇ, ಇನ್ವೆಸ್ಟಿಗೇಷನ್ ಮಾಡಿದ್ದು ಇವರೇ, ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡಿದ್ದು ಇವರೇ. ತಪ್ಪಿತಸ್ಥರು ಅಂತ ಸಾಬೀತಾಗಿದೆ ಅಂತ ರಿಪೋರ್ಟ್ ಕೊಟ್ಟಿರೋದು ಇವರೇ. ಅವರ ವಿರುದ್ಧ ಯಾವ ಆಕ್ಷನ್ ತೆಗೆದುಕೊಳ್ಬೇಕು ಅದನ್ನ ಹೇಳ್ಬೇಕು ತಾನೆ. ಜನರಲ್ ಆಗಿ ನೀವು ಯೋಚನೆ ಮಾಡಿ, ಇದೇ ನೋಟಿನ ಕಂತೆ ಕಂತೆ ಯಾವುದೇ ಸಾಮಾನ್ಯ ವ್ಯಕ್ತಿಯ ಮನೆಯಲ್ಲಿ ಸಿಕ್ಕಿದ್ರೆ, ಯಾವುದೇ ಸರ್ಕಾರದ ಅಧಿಕಾರಿಯ ಮನೆಯಲ್ಲಿ ಅಥವಾ ರಾಜಕಾರಣಿಯ ಮನೆಯಲ್ಲಿ ಸಿಕ್ಕಿದ್ರೆ ಇಷ್ಟೊತ್ತಿಗೆ ತನಿಖೆಯನ್ನು ಎದುರಿಸಿ ಶಿಕ್ಷೆ ಅನುಭವಿಸ್ತಾ ಇದ್ರು. FIR register ಆಗ್ತಾ ಇತ್ತು, ED ಬರ್ತಾ ಇದ್ರು, CBI ಬರ್ತಾ ಇದ್ರು, ತಕ್ಷಣ ಅರೆಸ್ಟ್ ಮಾಡ್ತಾ ಇದ್ರು, ಏನಾಗ್ತಾ ಇತ್ತು ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ಮೈಲಾರ್ಡ್ಸ್ ಇರೋದ್ರಿಂದ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಗ್ತಾ ಇದೆಯಾ ಅನ್ನೋ ಅನುಮಾನಗಳು ಮೂಡುತ್ತೆ. ಕೇವಲ ಜಸ್ಟಿಸ್ ರನ್ನ ಇಂಪೀಚ್ಮೆಂಟ್ ಮಾಡಿದ್ರೆ, ಮಹಾಭಿಯೋಗ ಮಾಡಿದ್ರೆ ಅವರ ಮೇಲಿರ್ತಕ್ಕಂತಹ ಕಳಂಕ ತೊಳೆದು ಹೋಗುತ್ತಾ? ಅದಕ್ಕೂ ಮುಂಚೆ ಈ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯ್ತು ಅನ್ನೋದನ್ನ ಹೇಳ್ತೀನಿ. ಯಾವಾಗ ಜಸ್ಟಿಸ್ ವರ್ಮಾ ಅವರು ಕ್ಯಾಶ್ ಕಾಂಡದಲ್ಲಿ ಸಿಲುಕಿ ಬಿದ್ರು, ಸಹಜವಾಗಿಯೇ ನ್ಯಾಯಾಧೀಶರು 3 ಜನ ನ್ಯಾಯಾಧೀಶರ ಜಡ್ಜ್ಗಳ ಒಂದು ಪೀಠ ರಚನೆ ಮಾಡಿದ್ರು. ಈ ವ್ಯಕ್ತಿಯ ಕ್ಯಾಶ್ ಕರ್ಮಕಾಂಡದ ಬಗ್ಗೆ ತನಿಖೆ ನಡೆಸೋದಕ್ಕೆ ಆದೇಶ ಕೊಟ್ರು. ಇದೇ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲಿ ಜಸ್ಟಿಸ್ ವರ್ಮಾ ಸಿಕ್ಕಿ ಬಿದ್ದಿರೋದು, ಇವರು ದೋಷಿ, ತಪ್ಪು ಮಾಡಿದ್ದಾರೆ ಅಂತ ಸಾಬೀತಾಗಿದೆ. ಆಗ ಅವರಿಗೆ ರಾಜೀನಾಮೆ ಕೊಟ್ಬಿಡಿ ಅಂತ ಕೇಳಲಾಗಿತ್ತು. ಆದ್ರೆ ವರ್ಮಾ ರಾಜೀನಾಮೆಗೆ ಒಪ್ಪಲಿಲ್ಲ. ಮಾಜಿ CJI ಖನ್ನಾರು ಹೋಗ್ತಾ ಹೋಗ್ತಾ ಈ ಜಡ್ಜ್ ಅನ್ನ ಇಂಪೀಚ್ಮೆಂಟ್ ಮಾಡಿ ಮಹಾಭಿಯೋಗ ಮಾಡ್ಬಿಡಿ ಅಂತ ರಿಪೋರ್ಟ್ ಕೊಟ್ಟು ಹೋದ್ರು. ಇದು ಒಂದು ವಿಚಾರ ಆಯ್ತಾ. ಈಗ supremecourt ಅಲ್ಲಿ ಒಂದು RTI ಅರ್ಜಿ ಬಿದ್ದಿದೆ. ಯಾರ ವಿರುದ್ಧ? ಜಸ್ಟಿಸ್ ವರ್ಮಾರ ಕ್ಯಾಶ್ ಕಾಂಡದ ವಿರುದ್ಧ. ವರ್ಮಾರ ಕೇಸ್ನ ಮೇಲೆ ಏನು ತನಿಖೆ ಮಾಡಿದರೆ 3 ಜಡ್ಜ್ಗಳ ಪೀಠ ಅದು ರಿಪೋರ್ಟ್ ಸಹ ಸಬ್ಮಿಟ್ ಮಾಡಿದೆ. ಆ ರಿಪೋರ್ಟ್ ಒಳಗಡೆ ಏನಿದೆ ಸಾರ್ವಜನಿಕವಾಗಿಸಿ. ಅದನ್ ಯಾಕೆ ಮುಚ್ಚಿಡ್ತಾ ಇದ್ದೀರಾ? ಮುಚ್ಚಿಡುವಂತದ್ದೇನಿದೆ? ರಾಷ್ಟ್ರಪತಿಗಳಿಗೆ ಏನ್ ಕಮ್ಯುನಿಕೇಶನ್ ನಡೆದಿದೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಏನ್ ರೆಕಮೆಂಡೇಶನ್ಸ್ ಮಾಡಿದ್ದಾರೆ, ಎಲ್ಲವನ್ನ ಸಾರ್ವಜನಿಕವಾಗಿಸಿ ಅಂತ RTI ಅರ್ಜಿ ಹಾಕಿರೋದು supremecourtಗೆ. ಆದ್ರೆ ಇನ್ನೊಂದ್ ಕಡೆ supremecourt ಹೇಳಿದೆ ಇದನ್ನ ಪಬ್ಲಿಕ್ ಮಾಡೋಕ್ಕಾಗಲ್ಲ ಅಂತ. ಇದು ಒಳ್ಳೆ ಕತೆ ಆಯ್ತಲ್ಲ. ಸಿಟ್ಟಿಂಗ್ ಜಡ್ಜ್ನ ಕ್ಯಾಶ್ ಕರ್ಮಕಾಂಡದ ಆರೋಪ ಸಾಬೀತಾಗಿದೆ, ಅವರ ಬಗ್ಗೆ ರಿಪೋರ್ಟ್ ಅಲ್ಲಿ ಏನ್ ಆರೋಪಗಳಿವೆ ಅಂತ ತಿಳಿದುಕೊಳ್ಳುವ ಹಕ್ಕು ದೇಶದ ಜನರಿಗೆ ಇಲ್ವಾ? ಇಲ್ಲಿ ಯಾರನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದು? ಒಬ್ಬ ವ್ಯಕ್ತಿ ಎಂತಹ ದುಸ್ಸಾಹಸ ಮಾಡಿರೋದು ಇಡೀ ನ್ಯಾಯಾಂಗ ವ್ಯವಸ್ಥೆಗೆ ಕಪ್ಪು ಚುಕ್ಕೆ ಇದು. ತುಳಿತಕ್ಕೊಳಗಾದ, ಅನ್ಯಾಯಕ್ಕೊಳಗಾದ ಜನ ನಮಗೆ ನ್ಯಾಯಾಲಯದಲ್ಲಾದ್ರೂ ನ್ಯಾಯ ಸಿಗುತ್ತೆ ಅಂತ ನ್ಯಾಯಾಂಗದ ಮೆಟ್ಟಿಲೇರ್ತಾರೆ. ಆ ಪೀಠದಲ್ಲಿ ಕೂತಿರುವ ನ್ಯಾಯಾಧೀಶರೇ ಈ ರೀತಿ ಕ್ಯಾಶ್ ಕರ್ಮಕಾಂಡದಲ್ಲಿ ಸಿಕ್ಕಿ ಹಾಕಿಕೊಂಡ್ರೆ ಭರವಸೆ ಇಡೋದಾದ್ರೂ ಯಾರ ಮೇಲೆ? ಇಂಥವರಿಂದ ಪಾರದರ್ಶಕವಾದ ನ್ಯಾಯ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯನಾ? ಈ ಅನುಮಾನಗಳು ಯಾಕೆ ಜಾಸ್ತಿ ಆಗ್ತಾವಪ್ಪ ಅಂದ್ರೆ, ಮಾಡಿದ ತನಿಖೆಯ ರಿಪೋರ್ಟ್ ನ ಇವರು ಮುಚ್ಚಿಡೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದ್ರಿಂದ. ತಮ್ಮ ಸುತ್ತ ಎಂತಹ ಭದ್ರ ಕೋಟೆ ಸೃಷ್ಟಿ ಮಾಡ್ಕೋತಾ ಇದ್ದಾರೆ ನೋಡಿ. ಅಂತದ್ದೇನಿದೆ ಆ ರಿಪೋರ್ಟ್ ಅಲ್ಲಿ, ಯಾಕೆ ಸಾರ್ವಜನಿಕಗೊಳಿಸ್ತಾ ಇಲ್ಲ? ಆ ಅರ್ಜಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಆದ್ರೆ ಕೇಂದ್ರ ಸರ್ಕಾರ ಮಾತ್ರ ಮನಸ್ಸು ಮಾಡಿಯಾಗಿದೆ ಮಹಾಭಿಯೋಗದ ಮೂಲಕ ಈ ಜಡ್ಜ್ರನ್ನ ಕಿತ್ತು ಹಾಕೋದಿಕ್ಕೆ. CJI ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಇದೆ, ಅವರೇ ಖುದ್ದು ರೆಕಮೆಂಡೇಶನ್ ಸಹ ಮಾಡ್ಬಿಟ್ಟಿದ್ದಾರೆ ಮಹಾಭಿಯೋಗ ಮಾಡಿ ಅಂತ. ರಿಪೋರ್ಟ್ ಅಲ್ಲಿ ಸಾಬೀತಾಗಿದೆ ಅದು, ಹೌದು, ಸುಟ್ಟಿರುವ ನೋಟ್ಗಳು ಸಿಕ್ಕಿದ್ದಾವೆ. ಅಷ್ಟೇ ಅಲ್ಲ, ಕ್ರೈಮ್ ಸೀನ್ ಇಂದ ಅಂದ್ರೆ ಆ ಕ್ಯಾಶ್ ಕರ್ಮಕಾಂಡ ಏನ್ ನಡೆದಿದೆ ಆ ಸ್ಥಳದಿಂದ ನೋಟ್ಗಳ ಬಂಡಲ್ಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗಿದೆ. ಡಿಸ್ಟ್ರಕ್ಷನ್ ಆಫ್ ಎವಿಡೆನ್ಸ್, ಮಾಡಿರುವ ಕರ್ಮಕಾಂಡವನ್ನ ಮುಚ್ಚಿ ಹಾಕೋದಕ್ಕೆ, ಸಾಕ್ಷಿ ನಾಶಕ್ಕೆ ಪ್ರಯತ್ನ. ಇವರು ನ್ಯಾಯಾಧೀಶರು ನ್ಯಾಯ ಕೊಡ್ತಾರಂತೆ ನೋಡಿ. ನ್ಯಾಯಾಧೀಶರ ಸೆಕ್ರೆಟರಿ ಅವರ ನಡೆ ಇಲ್ಲಿ ಬಹಳ ಅನುಮಾನಾಸ್ಪದವಾಗಿದೆ. ಸುಟ್ಟ ನೋಟ್ಗಳನ್ನ ತೆಗೆದಾಕಿರೋದಷ್ಟೇ ಅಲ್ಲದೆ ಡ್ಯಾಮೇಜ್ ಆಗದ ನೋಟ್ಗಳನ್ನ ಸಹ ಬೇರೆ ಕಡೆಗೆ ಸ್ಥಳಾಂತರ ಮಾಡಿರೋದು. ಹಾಗಾದ್ರೆ ರಾಜೀನಾಮೆ ಕೊಟ್ಟಿದ್ರೆ ಏನಾಗೋದು? ಒಂದು ವೇಳೆ ಅವರು ಒಪ್ಪಿ ರಾಜೀನಾಮೆ ಕೊಟ್ಟಿದ್ರೆ ಈ ಲೆವೆಲ್ಗೆ ಅದು ಹೋಗ್ತಾ ಇರ್ಲಿಲ್ಲ. ಯಾಕಂದ್ರೆ ಮಹಾಭಿಯೋಗ ಅನ್ನೋದು ಸರಳ ಪ್ರಕ್ರಿಯೆ ಅಲ್ಲ, ಬಹಳ ಕ್ಲಿಷ್ಟಕರ. ಅದು ಸಂಸತ್ತಲ್ಲಿ ಆಗ್ಬೇಕಾಗಿರೋದು. ಯಾಕಂದ್ರೆ ಅವರು ಸಿಟ್ಟಿಂಗ್ ಜಡ್ಜು. ಇದು ಗೊತ್ತಿರೋದ್ರಿಂದನೇ ಜಸ್ಟಿಸ್ ವರ್ಮಾರು ರಾಜೀನಾಮೆ ಕೊಡ್ಲಿಲ್ಲ ನೋಡಿ. ಈ ವ್ಯಕ್ತಿ ಪೊಲಿಟಿಕಲ್ ಪಾರ್ಟಿಗಳ ಜೊತೆಗೂ ಸಹ ಸಹವಾಸ ಹೊಂದಿರೋರು, ಸಮಾಜವಾದಿ ಪಕ್ಷದ ಜೊತೆ. ನೀವೇ ಯೋಚನೆ ಮಾಡಿ, ಈ ವ್ಯಕ್ತಿ ಆ ಹುದ್ದೆಯವರೆಗೂ ಹೇಗೆ ಹೋಗಿರಬಹುದು? ಇನ್ನ ಮಹಾಭಿಯೋಗ ಪ್ರಕ್ರಿಯೆಗೆ ಬಂದ್ರೆ ಅದು ಜಟಿಲವಾದ್ದು ಅಂತ ಹೇಳ್ದೆ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮೊದಲು ಬಿಲ್ ನ ಇಂಟ್ರೊಡ್ಯೂಸ್ ಮಾಡ್ಬೇಕಾಗತ್ತೆ. 50 ಜನ ರಾಜ್ಯಸಭಾ ಸದಸ್ಯರು, 100 ಜನ ಲೋಕಸಭಾ ಸದಸ್ಯರು ಮಹಾಭಿಯೋಗದ ಬಿಲ್ ನ ಇಂಟ್ರೊಡ್ಯೂಸ್ ಮಾಡ್ಬೇಕಾಗತ್ತೆ ಸಂಸತ್ತಿನಲ್ಲಿ. ಮಹಾಭಿಯೋಗ ಮೋಷನ್ ನ ಮೂವ್ ಮಾಡಿದ್ರು ಅಂತಾನೆ ತಿಳ್ಕೊಳ್ಳಿ. ಅದಾದ ನಂತರ ಸಹ ಸಾಕಷ್ಟು ಪ್ರಕ್ರಿಯೆಗಳಿದಾವೆ. ಮತ್ತೆ 3 ಜನ ಜಡ್ಜ್ಗಳ ಕಮಿಟಿ ಫಾರ್ಮ್ ಮಾಡ್ಬೇಕಾಗುತ್ತೆ. ಆ 3 ಜನ ಜಡ್ಜ್ಗಳು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಮತ್ತೆ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ. ಆಗೇನಾದ್ರೂ ರಿಪೋರ್ಟ್ ಅಲ್ಲಿ ಹೌದು ಈ ವ್ಯಕ್ತಿ ದೋಷಿ, ಅಪರಾಧ ಮಾಡಿದರೆ ಅಂತ ಏನಾದ್ರೂ ಬಂದ್ರೆ ಆಗ ಇಂಪೀಚ್ಮೆಂಟ್ ಬಿಲ್ ನ ಮುಂದುವರಿಸಲಾಗುತ್ತೆ, ವೋಟಿಂಗ್ ನಡೆಯುತ್ತೆ. ಅಷ್ಟೇ ಅಲ್ಲ, 2/3 ಮೆಜಾರಿಟಿಯಿಂದ ಆ ಮಹಾಭಿಯೋಗದ ಬಿಲ್ ಅನ್ನ ಪಾಸ್ ಮಾಡ್ಬೇಕಾಗತ್ತೆ. ಇಲ್ಲೇ ನೋಡಿ ಇರೋದು ಟ್ವಿಸ್ಟ್, ಇಲ್ಲೇ ನೋಡಿ ಇರೋದು ರಾಜಕೀಯ. ಆಗ ವಿರೋಧ ಪಕ್ಷಗಳು ಭ್ರಷ್ಟಾಚಾರಿಯ ಪರ ನಿಲ್ಲಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಯಾಕಂದ್ರೆ ಇದು ಜುಡಿಷಿಯರಿಯ ಪ್ರಶ್ನೆ. ಇದೇ ಲೂಪ್ ಹೋಲ್ ನ ಉಪಯೋಗಿಸಿಕೊಂಡು ಜಸ್ಟಿಸ್ ಯಶವಂತ್ ವರ್ಮಾ ರಾಜೀನಾಮೆ ಕೊಟ್ಟಿಲ್ಲ. ಇಂಪೀಚ್ಮೆಂಟ್ ಬಿಲ್ ಪಾಸ್ ಆಗೋದಕ್ಕೆ 2/3 ಮೆಜಾರಿಟಿ ಬೇಕು. ಇದೇನು ಕಳೆದ ಬಾರಿ 2019ರಲ್ಲಿ 303 ಸೀಟ್ ಬಂದಿತ್ತು, ಅಂತಹ ಸರ್ಕಾರ ಅಲ್ಲ, 240ರ ಅಲ್ಪಮತದ ಸರ್ಕಾರ. ಈಗ ಬರ್ತಾ ಇರೋ ಮೂಲಗಳ ಪ್ರಕಾರ ಬಿಜೆಪಿ ವಿವಿಧ ಪಕ್ಷಗಳ ಜೊತೆಗೆ ಮಾತುಕತೆ ನಡೆಸ್ತಾ ಇದೆ. 2/3 ಮೆಜಾರಿಟಿಯೊಂದಿಗೆ ಪಾಸ್ ಮಾಡೋದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಬಿಜೆಪಿ ವಿವಿಧ ರಾಜಕೀಯ ಪಕ್ಷಗಳ ಜೊತೆಗೆ ಚರ್ಚೆ ಮಾಡುವ ಮೂಲಕ ತಯಾರಿನಂತೂ ಮಾಡ್ತಾ ಇದೆ. ಯಾಕಂದ್ರೆ ಈ ವ್ಯಕ್ತಿ ಮಾಡಿರೋದು ಪಾಪ. ಇಂತಹ ಪಾಪಕ್ಕೆ ಶಿಕ್ಷೆ ಕೊಡಬೇಕಾದ ಜವಾಬ್ದಾರಿ ಮತ್ತು ಕರ್ತವ್ಯ ಎಲ್ಲ ಜನಪ್ರತಿನಿಧಿಗಳ ಮೇಲಿದೆ. ಆದ್ರೆ ಹೇಳೋದಿಕ್ಕಾಗಲ್ಲ, ಈ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಅಂತಹ ಲಾಯರ್ಸು ರಾಜಕೀಯ ಪಕ್ಷಗಳ ತಲೆ ತಿದ್ದಬಹುದು, ನಮ್ಮ ಗ್ಯಾಂಗ್ನವರವರು ಬಚಾವ್ ಮಾಡೋಣ ಅಂತ. ಆದ್ರೆ ಜಸ್ಟಿಸ್ ಯಶವಂತ್ ವರ್ಮಾ ಬಚಾವಾಗುವ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಮಹಾಭಿಯೋಗದ ಮೋಷನ್ ತರ್ಬೇಕಾ? ಅದಕ್ಕೆ 2/3 ಮೆಜಾರಿಟಿ ಸಿಗುತ್ತಾ? ಕೊನೆಗೆ ಜಡ್ಜ್ರನ್ನ ಹುದ್ದೆಯಿಂದ ಇಳಿಸಲಾಗುತ್ತಾ? ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.